ಹಲೋ ಕನ್ನಡಿಗ ಶರಣು ಶರಣಾರ್ಥಿ, drtechfitterbro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಪ್ರೌಢಶಾಲಾ ಶಿಕ್ಷಕರು ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಉದ್ಯೋಗಾವಕಾಶ, ವಿವಿಧ ವಿಷಯಗಳ ಶಿಕ್ಷಕರ ಭರ್ತಿಗೆ ಅರ್ಜಿ ಆಹ್ವಾನಿಸಿದ್ದಾರೆ. ಆಫ್ಲೈನ್ ಅಪ್ಲಿಕೇಶನ್ ಆಲ್ರೆಡಿ ಶುರುವಾಗಿದೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸ ವೀಕ್ಷಕರು ಆಗಿದ್ದರೆ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿದಿನ ಪ್ರತಿದಿನ ನಿಮಗೆ ಜಾಬ್ದ ಒಂದು ನೋಟಿಫಿಕೇಶನ್ ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. South India Regional Conference Belagavi ಜಿಲ್ಲೆ ಅನುದಾನಿತ ಮಹಾವಿದ್ಯಾಲಯದಲ್ಲಿ ಖಾಲಿ ಇರುವ ಹುದ್ದೆಗಳ ಕುರಿತಂತೆ ಹುದ್ದೆಗಳ ವಿವರ, ಹುದ್ದೆಗಳ ಹಂಚಿಕೆ, ವಿದ್ಯಾರ್ಹತೆ, ಅನುಭವ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿಯ ಶುಲ್ಕ, ಆಯ್ಕೆಯ ವಿಧಾನ, ಅರ್ಜಿ ಸಲ್ಲಿಸುವುದು ಹೇಗೆ ಅಪ್ಪ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹುದ್ದೆಗಳ ವಿವರ: ಸಹ ಶಿಕ್ಷಕರು ವಿಜ್ಞಾನ 1 ಪೋಸ್ಟು, ದೈಹಿಕ ಶಿಕ್ಷಕರು 1 ಪೋಸ್ಟು, ಹಿಂದಿ ಭಾಷಾ ಶಿಕ್ಷಕರು 1 ಪೋಸ್ಟು, ಸಹ ಶಿಕ್ಷಕರು ಸಮಾಜ ವಿಜ್ಞಾನ 1 ಪೋಸ್ಟು. ಒಟ್ಟು ಹುದ್ದೆಗಳು 4 ಇಲ್ಲಿ ಹುದ್ದೆಗಳಿರ್ತಕ್ಕಂಥದ್ದು. ವೇತನ ಶ್ರೇಣಿ: ಮೂಲ ವೇತನ 33,040 ರೂಪಾಯಿಂದ 62,600 ರೂಪಾಯಿವರೆಗೂ ಇಲ್ಲಿ ವೇತನ ಇರ್ತದೆ. ಅದರ ಜೊತೆಗೆ ರಾಜ್ಯ ಸರ್ಕಾರದ ನಿಯಮಾವಳಿ ಪ್ರಕಾರ DA ಮತ್ತು HRA ಮುಂತಾದವುಗಳು ಪ್ರತ್ಯೇಕವಾಗಿ ದೊರೆಯಲಿದೆ. ಏನು ಈ ಸ್ಯಾಲ್ರಿ ಇದೆ, ಇದ್ರ ಜೊತೆಗೆ ನಿಮಗೆ ಅದರ ಬೆನಿಫಿಟ್ಸ್ ಕೂಡ ಈ ಸ್ಯಾಲ್ರಿಯಲ್ಲಿ ಆ್ಯಡ್ ಆಗುತ್ತೆ. ಶೈಕ್ಷಣಿಕ ಅರ್ಹತೆಗಳು, ಎಜುಕೇಷನ್ ಕ್ವಾಲಿಫಿಕೇಷನ್: ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಸಂಬಂಧಿಸಿದ ವಿಷಯಗಳ ಸ್ನಾತಕೋತ್ತರ ಪದವಿ B.Ed ಮುಗಿಸಿರಬೇಕು. ಏನು ಇದು B.Ed ಏನಿದೆ ತಾವುಗಳು ಗಮನಿಸಿದ ಹಾಗೆ ಏನು ಈ ಒಂದು ಈ ಅಪ್ಲಿಕೇಶನ್ ಹಾಕಬೇಕು, ಈ ಹುದ್ದೆಗಳನ್ನು ನೀವು ಪಡ್ಕೋಬೇಕಪ್ಪ ಅಂದರೆ ಈ ಒಂದು ವಿಷಯದಲ್ಲಿ ನೀವು ಡಿಗ್ರಿಯನ್ನು ಕಂಪ್ಲೀಟನ್ನು ಮಾಡ್ಕೊಂಡಿರಬೇಕಾಗತ್ತೆ. ಅರ್ಜಿಯ ಶುಲ್ಕ ರೂಪಾಯಿ ಇಲ್ಲಿ ಗಮನಿಸಬಹುದು. ಅರ್ಜಿಯ ಶುಲ್ಕ ಇಲ್ಲಿ ಜಾಸ್ತಿನೇ ಇದೆ. ಅರ್ಜಿ ಶುಲ್ಕವನ್ನು DD ಮೂಲಕ ಪಾವತಿಸಬೇಕು. 3,000 ರೂಪಾಯಿ ಇಲ್ಲಿ DDನ ಇದೆ. ಈ 3,000 ರೂಪಾಯಿ DDನ ತೆಗೆದುಬಿಟ್ಟು ಈ ಒಂದು ಅಪ್ಲಿಕೇಶನ್ ಹಾಕಬೇಕು. ಈ ಯಾವುದ್ರ ಮೇಲೆ ಒಂದು DD ತೆಗಿಬೇಕು ಅಪ್ಪ ಅಂತ ಹೇಳಿ ನಾನು ಇಲ್ಲಿ ಮುಂದೆ ನಾನು ವಿವರಿಸ್ತೀನಿ. ವಯೋಮಿತಿ, ಏಜ್ ಲಿಮಿಟ್: ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ಕನಿಷ್ಠ 18 ವರ್ಷ ಮಿನಿಮಮ್ ಏಜ್ ಇರಬೇಕಾಗುತ್ತೆ ಮತ್ತು 45 ವರ್ಷ ಇಲ್ಲಿ ಮ್ಯಾಕ್ಸಿಮಮ್ ಇರಬೇಕಾಗುತ್ತೆ. 18ರಿಂದ 45 ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹರು. ಆಯ್ಕೆಯ ವಿಧಾನ, ಸೆಲೆಕ್ಷನ್ ಪ್ರೊಸೆಸ್: ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ನಡೆಸಲಾಗುವುದು. ಈ ಒಂದು ಅಪ್ಲಿಕೇಶನ್ ಹಾಕಿದ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆಯನ್ನು ಮಾಡಲಾಗುವುದು. ಅರ್ಜಿ ಹಾಕುವ ವಿಧಾನ: ಆಸಕ್ತ ಹಾಗೂ ಅರ್ಹ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ ಇಚ್ಛಿತಿನ ಫೋಟೋ, ಅಗತ್ಯ ವಿದ್ಯಾರ್ಹತೆ, ಅನುಭವ ಅಂದರೆ ವರ್ಕ್ ಎಕ್ಸ್ಪೀರಿಯನ್ಸ್ ಇನ್ನಿತರ ಅಗತ್ಯ ದಾಖಲೆಗಳನ್ನು ಲಗತ್ತಿಸಿ ದ್ವಿಪ್ರತಿಯಲ್ಲಿ ದಿನಾಂಕ 22/8/2024ರ ಒಳಗಾಗಿ ಖುದ್ದಾಗಿ ಅಥವಾ ಅಂಚೆ ಮೂಲಕ ಅಧಿಸೂಚನೆಯಲ್ಲಿ ತಿಳಿಸಲಾದ ವಿಳಾಸಕ್ಕೆ ಸಲ್ಲಿಸ್ತಕ್ಕಂಥದ್ದು. ಈ ಒಂದು ಅಪ್ಲಿಕೇಶನ್ ನೀವು ಹಾರ್ಡ್ ಕಾಪಿ ಏನಿದೆ ಇದು ಆಫ್ಲೈನ್ ಇರೋದ್ರಿಂದ ನಿಮ್ಮದು ಎಲ್ಲ ದಾಖಲಾತಿಗಳು ಅಂದರೆ ನೀವು SLC, degree, work experience, ನಿಮ್ಮದು ಕಾಸ್ಟ್ ವೈಸು ಈ ಥರದ್ದು ಎಲ್ಲದ ಒಂದು ದಾಖಲಾತಿಗಳನ್ನು ನೀವು ಪೋಸ್ಟ್ ಮುಖಾಂತರ ಕೂಡ ಸಬ್ಮಿಟ್ ಮಾಡ್ಬೋದು, ಬೈ ಪೋಸ್ಟ್ ದೂರ ಇದ್ದರು ಅಥವಾ ನೇರವಾಗಿ ಯಾರಾದರೂ ಇದ್ದಿದ್ದರೆ ನೀವು ಖುದ್ದಾಗಿ ಆ ಒಂದು ಸಂಸ್ಥೆಗೆ ನೀವು ಹೋಗಿ ಡೈರೆಕ್ಟಾಗಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಆದರೆ ಅದು ಯಾವ ಅಡ್ರೆಸ್ ಏನು ಅಂತ ಬಿಟ್ಟು ನಾನು ನಿಮಗೆ ಇಲ್ಲಿ ಮುಂದೆ ವಿವರಿಸ್ತಾ ಇದ್ದೀನಿ. ಪ್ರಮುಖವಾಗಿರೋದು ಏನಪ್ಪ ಅಂತ ಹೇಳಿದ್ರೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 22/8/2024. ಇದ್ರ ಒಳಗಡೆ ತಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು, by post or by hard copy. ಅಂದರೆ ನೀವು ಡೈರೆಕ್ಟಾಗಿ ಆದರೂ ಕುಡಿ ಅಥವಾ ಬೈ ಪೋಸ್ಟ್ ಆದ್ರೂ ಆಗ್ಬೋದು. ಇದ್ರ ಒಳಗಡೆ ತಮ್ಮ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ 3000 ರೂಪಾಯಿ DD ಜೊತೆಗೆ. ಅದರ ಜೊತೆಗೆ ನೀವು ಯಾವ ಒಂದು ಅಡ್ರೆಸ್ಗೆ ಕಳಿಸಬೇಕು ಎಂಬುದನ್ನು ನಾನು ನಿಮಗೆ ಇಲ್ಲಿ ವಿವರಿಸ್ತಿದ್ದೀನಿ ನೋಡಿ. ಇಲ್ಲಿ ಅಭ್ಯರ್ಥಿಗಳು ಗಮನಿಸಬೇಕಾಗಿದ್ದು ವಿಷಯಗಳು, ಮೇನ್ ವಿಷಯ ಏನಪ್ಪ ಅಂದರೆ, ಏನು 3000 ರೂಪಾಯಿ ಏನು DD ಇದೆ, ಇದು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕಿನ ಡಿಮ್ಯಾಂಡ್ ಪ್ರೊಟೆಕ್ಷನ್ ಸಂಬಂಧಿಸಿದ ಪ್ರಾಚಾರ. ಅಂದರೆ ಈ ಒಂದು ಯಾವುದೇ ಒಂದು ಏನು ರಾಷ್ಟ್ರೀಕೃತ ಬ್ಯಾಂಕ್ ಏನಿರ್ತದೆ ಅಲ್ಲಿ ನೀವು ಅಲ್ಲಿ ಹೋಗಿ ಡಿಡಿಯನ್ನು ತಕ್ಕೋಬೇಕಾಗುತ್ತೆ 3000 ರೂಪಾಯಿದು. ಆದರೆ ಯಾರ ಹೆಸರ ಮೇಲೆ ಆ ಡಿಡಿಯನ್ನು ತಕ್ಕೋಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ತಾವುಗಳು ಗಮನಿಸಬಹುದು, ಪ್ರಾಚಾರ್ಯರು ಜರ್ಮನ್ ಕನ್ನಡ ಪ್ರೌಢಶಾಲೆ ಮೆಥೋಡಿಸ್ಟ್ ಚರ್ಚ್ ಕಾಂಪೌಂಡ್ ಬೆಳಗಾವಿ ಹಾಗೂ ಪ್ರಾಚಾರ್ಯರು ವನಿತಾ ಕನ್ನಡ ಮತ್ತು ಮರಾಠಿ ಪ್ರೌಢಶಾಲೆ ಕ್ಯಾಂಪ್ ಬೆಳಗಾವಿ ಇವರ ಹೆಸರಲ್ಲಿ ಪಡೆದು ನೋಂದಾಯಿತ ಅಂಚೆ ಮೂಲಕ, ಅಂದರೆ ನೀವು ಅಂಚೆ ಮುಖಾಂತರನೂ ಆದರೂ ಕಳಿಸ್ಬೋದು, ಇಲ್ಲಪ್ಪ ಅಂದರೆ ಖುದ್ದಾಗಿ 22/8/2024 ಸಂಜೆ 5 ಗಂಟೆ ಒಳಗಡೆ ತಲುಪುವಂತೆ ಸಲ್ಲಿಸಬೇಕು. ಏನು ಇಷ್ಟು ಒಳಗಡೆ ತಮ್ಮ ಅಪ್ಲಿಕೇಶನನ್ನು ಅವರಿಗೆ ಸಬ್ಮಿಟ್ ಆಗುವಂತೆ ತಲುಪಿಸಬೇಕಾಗತ್ತೆ. ಓಕೆ, ಈ ಒಂದು ಅಡ್ರೆಸ್ ಏನು ನಾನು ನಿಮ್ಗೇನು ಹೇಳಿದ್ದೀನಿ, ಈ ಒಂದು ಅಡ್ರೆಸ್ಗೆ ತಾವುಗಳು ಇಲ್ಲಿ ನೋಟ್ ಮಾಡ್ಕೋಬೋದು. ಇಲ್ಲಿ ಅಡ್ರೆಸ್ ಏನು ನಿಮಗೆ ಕಾಣ್ತಾ ಇದೆ ನೋಡಿ. ಈಗ ನೋಡಿ, ಇಲ್ಲಿ ನಾನು ನಿಮಗೆ ವಿವರಿಸ್ತಿದ್ದೀನಿ ನೋಡಿ, ಸಂಬಂಧಿಸಿದ ಏನಿದೆ ಇಲ್ಲಿಂದ ನಿಮಗೆ ಅಡ್ರೆಸ್ಸನ್ನು ಸ್ಟಾರ್ಟ್ ಆಗುತ್ತೆ. ಓಕೆ, ಈ ಒಂದು ಸ್ಟಾರ್ಟ್ ಆಗಿ ನಿಮಗೆ ಇಲ್ಲಿ ಬೆಳಗಾವಿ ಏನಿದೆ ಇದರ ಒಳಗಡೆ ತಮ್ಮ ಅಡ್ರೆಸ್ಸನ್ನು ಇಲ್ಲಿ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಈ ಒಂದು ಅಡ್ರೆಸ್ ಏನಿದೆ ಈ ಅಡ್ರೆಸ್ಗೆ ತಾವುಗಳು ಅಪ್ಲಿಕೇಶನನ್ನು ಬೈ ಪೋಸ್ಟ್ ಇಲ್ಲಪ್ಪ ಅಂದರೆ ಹಾರ್ಡ್ ಕಾಪಿ ಮುಖಾಂತರ ಈ ಒಂದು ಅಡ್ರೆಸ್ಗೆ ನೀವು ಖುದ್ದಾಗಿ ಸಬ್ಮಿಟ್ ಕೂಡ ಮಾಡ್ಬೋದಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.